ಹಲೋ, ಹಬ್ಬಗಳು ಸಾಲು ಸಾಲಾಗಿ ಬರ್ತಾ ಇವೆ. ನೀವೆಲ್ಲ ಅಲಂಕಾರಗಳು ಹೇಗೆ ಮಾಡೋಣ ಅಂತೆಲ್ಲ ಯೋಚನೆ ಮಾಡ್ತಾ ಇರ್ತೀರಿ ಈಗಾಗಲೇ. ಅದಕ್ಕೆ ಒಂದು ಸ್ವಲ್ಪ ಐಡಿಯಾಗಳು ಕೊಡೋಣ ಅಂದ್ಬಿಟ್ಟು ನಾನು ಈ ದೀಪಗಳು ಅಂದರೆ ಈ ಗ್ಲೂಗನ್ ಯೂಸ್ ಮಾಡ್ಕೊಳೋದು ಹಾಗೂ ಇನ್ನೇನೇನೋ ಈ ಥರ ಯೂಸ್ ಮಾಡಿಕೊಂಡು ಯೂಟ್ಯೂಬ್ನಲ್ಲಿ ಈಗಾಗಲೇ ಇಲ್ಲದೇ ಇರೋ ಥರದ್ದು ಆದಷ್ಟು ನಾನೇ ಸ್ವತಃ ಏನೋ ಒಂದು ಸ್ವಲ್ಪ ಹೊಸ ಥರ ಮಾಡಿರೋದನ್ನ ನಿಮಗೆ ಹಂಚಿಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಇದು ಭಾಳ ಸಿಂಪಲ್ಲು, ತುಂಬ ಟೈಮ್ ಏನು ಬೇಕಾಗಲ್ಲ. ಆ ಗ್ಲೂಗನ್ನು ಈಗಾಗಲೇ ಕೆಲವರಿಗೆಲ್ಲ ಗೊತ್ತೇ ಇರುತ್ತೆ, ಅದನ್ನು ನಾನು ಎಕ್ಸ್ಪ್ಲೈನು ಮಾಡಿದ್ದೀನಿ. ಹೀಗಾಗಿ ಅದರದ್ದು ಒಂದು ಸ್ವಲ್ಪ ಕೆಲವೇ ಕೆಲವು ಹಂಚ್ಕೊಳ್ಳೋಕ್ಕೆ ಈಗ ಪ್ರಯತ್ನ ಪಡ್ತೀನಿ. ಇವಾಗ ಸ್ಪ್ರಿಂಗ್ ಹೇಳ್ಕೊಟ್ಟಿದ್ನಲ್ಲ, ಅದಕ್ಕಿಂತ ಸಿಂಪಲ್ ಆಗಿರೋದು ನೋಡಿ, ಬರೀ ಒಂದು ಸ್ಟಿಕ್ಕು ಒಂದೇ ಸಮ ಸುಮ್ಮನೆ ಸ್ಟ್ರೈಟಾಗಿ ಮಾಡೋದು. ನಾವು ಕೈನ ಹಂಗೆ ಹಿಂದಕ್ಕೆ ಬಿಟ್ಟಾಗ ನಿಲ್ಲಿಸಿರ್ಬೇಕು ಮೂಮೆಂಟ್ನ, ಇಲ್ಲದಿದ್ರೆ ಅಲ್ಲಿ ಗ್ಯಾಪ್ ಬರುತ್ತೆ ನೋಡಿ. ಹಿಂಗೆ ಹಿಂದಕ್ಕೆ ಸ್ಟ್ರೋಕ್ ತೊಗೊಂಡಾಗ ನಿಲ್ಲಿಸಿರ್ಬೇಕು. ತಿರ್ಗಾ ಪಂಪ್ ಮಾಡೋವಾಗ ಹಿಂಗೆ ತೊಗೊಂಬರ್ಬೇಕು. ಸುಮಾರು ಒಂದು 10-12 ಸೆಂಟಿಮೀಟ್ರ್ ಅಷ್ಟುದ್ದ ಮಾಡಿ ಆ ಥರದವು ಒಂದು ನಾನು ತೋರಿಸೋದ್ರಲ್ಲಿ 3 ಬೇಕಾಗುತ್ತೆ. ಪ್ಲಾಸ್ಟಿಕ್ ಎಳೆ ಬರ್ದಂಗೆ ತೆಗೆಯೋದು. ತಿರುಗಿ ಅಷ್ಟೇ ಅಲ್ಲೇ ಸ್ವಲ್ಪ ರಿಪೇರಿನೂ ಮಾಡ್ಬೋದು ನಾವು. ತೆಳ್ಳಗಾಗಿರೋ ಕಡೆ ಒಂಚೂರು ಹಾಕಿ ಅಷ್ಟೇ ಉದ್ದದ್ದು, ಅದು ಅಲ್ಲೇ ಇರಲಿ, ಇನ್ನೂ ಆರಿಲ್ಲ, ಅದು ಅಲ್ಲೇ ಇರಲಿ. ಇನ್ನೊಂದು ಅಷ್ಟೇ ಉದ್ದದ್ದು ಮಾಡೋದು ತೋರಿಸ್ತಾ ಇದ್ದೀನಿ. ಏನಿಲ್ಲಿ ವಿಶೇಷ ಅಂದರೆ ನಾವು ಕೈ ಬಿಡುವಾಗ ಅದನ್ನು ಹಿಂಗೆ ಎಳ್ಕೊಂಬರ್ಬಾರ್ದು ಅಷ್ಟೇ. ಮೂರನೇದನ್ನ ಸ್ಕಿಪ್ ಮಾಡ್ತೀನಿ, ಎರಡು ಸುಮ್ಮನೆ ತೋರಿಸ್ತೀನಿ, ಮೂರನೇದು ಅದೇ ಥರ ಮಾಡೋದು ನೋಡಿ. ಒಂದೇ ಸಿಮಿಟ್ರಿ ಇದ್ದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಆಮೇಲೆ ಒಂದು ದಪ್ಪ ಒಂದು ಸಣ್ಣ ಮಾಡಬಾರ್ದು. ಹೀಗೆ ಮಾಡಿದ್ದಾದಮೇಲೆ ಸ್ವಲ್ಪ ಆರಕ್ಕೆ ಬಿಟ್ಟು 3 ಬೇಕಾಗುತ್ತೆ, ಇನ್ನೊಂದು ಆಮೇಲೆ ಮಾಡೋದು. ಈಗ ಆರಕ್ಕೆ ಬಿಟ್ಟು ಅದನ್ನು ತೆಗಿಬೇಕು ನಿಧಾನವಾಗಿ, ಮುರಿದೇ ಹೋಗ್ದಂಗೆ ತೆಗೆಯೋದು. ನೋಡಿ, ಒಂದು ಕಡೆ ಶೈನಿಂಗ್ ಇದೆ, ಇನ್ನೊಂದು ಕಡೆ ಫ್ಲ್ಯಾಟ್ ಇರುತ್ತೆ ಅದು. ಇವಾಗ ತೋರಿಸ್ತೀನಿ, 3 ಮಾಡಿದ್ದಾಗಿದೆ, ಇನ್ನೊಂದು ಮಾಡಿದ್ದೀನಿ. ಈಗ 3ನ್ನು ಜೋಡಿಸ್ತೀನಿ. ಆ ಜೋಡಿಸೋದು ನೋಡಿ ಹೇಗೆ ಅಂತ.
ಈ ಥರ ಈವನ್ನಾಗಿ 120 ಡಿಗ್ರಿ ಮೂರು ಸಿಮೆಟ್ರಿಕ್. ಅಂದರೆ ನೋಡಿ, ಇದು ತಪ್ಪು, ಶೈನಿಂಗ್ ಸರ್ಫೇಸ್ ಅಲ್ಲ, ಫ್ಲ್ಯಾಟ್ ಸರ್ಫೇಸ್ ಒಳಗೆ ಬರಬೇಕು. ಆ ಸ್ವಿಚ್ ಆನ್ ಮಾಡಿ ಅದು ಹೀಟ್ ಆಗಲಿ, ಫ್ಲ್ಯಾಟ್ ಸರ್ಫೇಸ್ ಒಳಗೆ ಬರೋ ಥರ ಇಡಬೇಕು, ರೌಂಡ್ ಸರ್ಫೇಸ್ ಆಚೆ ಇರಲಿ. ನೀವೇನು ಪ್ರೊಟ್ರಾಕ್ಟರ್ ಇಟ್ಕೊಂಡು ಡಿಗ್ರಿ ಮೆಜರ್ ಮಾಡೋದು ಬೇಡ, ಅಪ್ರಾಕ್ಸಿಮೇಟ್ ಆಗಿ ಮೂರು ಸಿಮೆಟ್ರಿಕ್ ಆಗಿರಲಿ. ಮಧ್ಯದಲ್ಲಿ ಇವಾಗ ಗ್ಲೂಗನ್ ತಗೊಂಡು ಒಂದು ಡಾಟು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಸುಮಾರಾಗಿ ಅದು ಮೂರು ಅಂಟ್ಕೊಳ್ಳೋ ಅಷ್ಟು ಇಡಬೇಕು. ಮೂರು ಅಂಟ್ಕೊಳ್ಳೋ ಅಷ್ಟು ಗ್ಲೂಗನ್ ಹಾಕಬೇಕು. ಅದನ್ನು ಹಿಡ್ಕೊಂಡು ಆರಷ್ಟು ಟೈಮ್ ಬಿಡಬೇಕು. ಅದನ್ನು ನೀವು ನಿಧಾನವಾಗಿ ಗ್ಲೂಗನ್ ತೆಗಿಬೇಕು, ಇಲ್ಲದಿದ್ರೆ ಇದು ಎದ್ದು ಬಂದ್ಬಿಡುತ್ತೆ. ಅದಕ್ಕೆ ಹತ್ತಿರ ತೊಗೊಂಡೋದಾಗ ಹುಷಾರಾಗಿರಬೇಕು. ಎಳೆಗಳೆಲ್ಲ ತೆಗೆದು ಪಕ್ಕಕ್ಕಿಟ್ಟು ಇನ್ನೂ ಒಂದು ಎಳೆ ಇದೆ, ಅದಾದಮೇಲೆ ತೆಗೆಯೋಣ. ಈಗಲೂ ಸ್ವಲ್ಪ ಶೇಪ್ ಮಾಡ್ಬೋದು. ಈಗ ಇದಕ್ಕೆ ಸ್ಟ್ರೆಂಗ್ತು ಜೊತೆಗೆ ಅಲ್ಲೊಂದು ದೀಪ ಇಡಕ್ಕೆ ಒಂದು ಬೇಸ್ ಬೇಕು. ಆ ಬೇಸಿಗೆ ಯಾವ್ದಾನ ಒಂದು ಸಣ್ಣ ರೊಟ್ಟು ಅಥವಾ ಮುಚ್ಚಳ, ನಾನೊಂದು ಸಣ್ಣ ಮುಚ್ಚಳ ಥರದ್ದು ತೊಗೊಂಡಿದ್ದೀನಿ. ಇವಾಗ ತೋರಿಸ್ತೀನಿ ಮುಚ್ಚಳ ಥರದ್ದು ನೋಡಿ. ಈ ಥರ ಸಣ್ಣದು ಏನೋ ಒಂದು ತಗೊಂಡು, ಅದೆಷ್ಟು ಚಿಕ್ಕದಾಗಿದೆ ಅಂದರೆ ಕೈಲೇ ಹಿಡ್ಕೊಳಕ್ಕಾಗ್ತಾಯಿಲ್ಲ. ಒಟ್ಟಿನಲ್ಲಿ ಅಂಥದ್ದೊಂದು ಬೇಸ್ ನಿಮಗೆ ಬೇಕು. ಆ ದೀಪ ಕೂತ್ಕೋಬೇಕಾದ್ರೆ ಈ ಪ್ಲಾಸ್ಟಿಕ್ ಈ ಥರ ಇದ್ದರೆ ಅದ್ರ ಮೇಲೆ ಸರಿಯಾಗಿ ದೀಪ ಕೂತ್ಕೊಳಲ್ಲ. ಇಂಥದ್ದೊಂದನ್ನು ಅಲ್ಲಿಗೆ ಅಂಟು ಹಾಕಬೇಕು. ಅದು ಅಂಟ್ಕೊಳತ್ತೆ. ಸ್ವಲ್ಪ ಸಮಯ ಬಿಡಿ. ಬಿಟ್ಟು ಈ ಮೂರನ್ನು ಮೇಲ್ಮುಖವಾಗಿ, ಅಫ್ಕೋರ್ಸ್ ಆ ಎಳೆಗಳೆಲ್ಲ ತೆಗೆದಾಕ್ಬಿಟ್ಟು ಮೂರನ್ನು ಮೇಲ್ಮುಖವಾಗಿ ಬಗ್ಸಿ ಜೋಡಿಸ್ಕೋಬೇಕು. ನೋಡಿ, ಇದು ತಯಾರಾಗಿದೆ. ಈಗ ಮೂರನ್ನು ಫ್ಲ್ಯಾಟ್ ಸರ್ಫೇಸ್ ಒಳಕ್ಕೆ ಬರಬೇಕು, ಶೈನಿಂಗ್ ಸರ್ಫೇಸ್ ಹೊರಕ್ಕೆ ಬರಬೇಕು. ಈ ಥರ ಜೋಡಿಸ್ಕೊಂಡಾದ್ಮೇಲೆ ಆ ಮುಚ್ಚಳ ಅಲ್ಲಿ ಕೂತಿದೆ. ಮೇಲ್ಗಡೆಗೆ ಮೂರು ಅಂಟಾಕಕ್ಕೆ ತಿರ್ಗಾ ಒಂದು ಡಾಟ್ ಗ್ಲೂಗನ್, ಮೂರು ಇದೆ ಇವಾಗ ಕೈಲಿ ಹಿಡ್ಕೊಂಡಿದ್ದೀನಿ ಮೇಲೆ, ಅದನ್ನು ಅಲ್ಲಿ ಅಂಟಾಕೋದಕ್ಕೆ ಒಂದು ಡಾಟ್ ಗ್ಲೂಗನ್ ಅದನ್ನು ತೋರಿಸ್ತೀನಿ. ಅದು ಹಾಕ್ತಾ ಇದ್ದೀನಿ ಒಂದು ಡಾಟ್ ನೋಡಿ ಇಲ್ಲಿ ಅಷ್ಟೇ ಆಯಿತು. ಸ್ವಲ್ಪ ಹೊತ್ತು ಹಾಗೆ ಹಿಡ್ಕೊಂಡಿದ್ರೆ ಅಂಟ್ಕೊಂಡ್ಬಿಡುತ್ತೆ ಮೂರು ಸೇರಿ.
ನಾನು ಈ ಎಲೆಕ್ಟ್ರಿಕ್ ದೀಪ, ಎಲೆಕ್ಟ್ರಿಕ್ ದೀಪ ಅಂತ ಹೇಳೋದು ಭಾಳ ಇಂಪಾರ್ಟೆಂಟು. ಅದರೊಳಗೆಲ್ಲ ಸ್ಟ್ರೆಂಗ್ತ್ ಕಡಿಮೆ ಇರೋದ್ರಿಂದ ಗ್ಲೂಗನ್ ಫೈಬರ್ಸು ಅದರಲ್ಲೆಲ್ಲ ನೀವು ದೊಡ್ಡ ಎಣ್ಣೆ ದೀಪ ಏನಾನ ಇಟ್ಬಿಟ್ರೆ ಅದು ಬಿದ್ದು ಏನೇನೋ ಆಗಿ ಎಲ್ಲ ಹತ್ಕೊಳುತ್ತೆ. ಇದು ಎಲೆಕ್ಟ್ರಿಕ್ ದೀಪ ನೋಡಿ, ತುಂಬ ಲೈಟ್ ವೆಯ್ಟ್ ಇದು, ಚೆನ್ನಾಗಿ ಹತ್ತುತ್ತೆ. ಇದು ಸೆಲ್ ಹಾಕಿರ್ತಾರೆ, ಬೇಕಾಷ್ಟು ಹೊತ್ತು ಉರಿಯುತ್ತೆ. ಇದನ್ನೇ ಇಡಬೇಕು ಅಂತ ನಾನು ಹೇಳ್ತಾ ಇದ್ದಿದ್ದು. ಈಗ ಅದರಲ್ಲಿ ಇಟ್ಟು ತೋರಿಸ್ತೀನಿ ನೋಡಿ. ಈ ಥರದ್ದು ಆಗಲೇ ಹೇಗೆ ಮಾಡೋದು ಅಂತ ವಿವರಣೆ ಕೊಟ್ಟಿದ್ದೀನಿ. ಅದರ ಮಧ್ಯದಲ್ಲಿ ಈ ಥರ ದೀಪ ಇಡಬೇಕು. ಅದನ್ನು ಕ್ಲೀನಾಗಿ ಅಡ್ಜಸ್ಟ್ ಮಾಡಿದ್ರೆ ಸೊಗಸಾಗಿ ಕಾಣುತ್ತೆ. ಹಾಗೆ ಅದಕ್ಕೆ ದಾರದಿಂದ ಕಟ್ಟೋದು ಹೇಳ್ತೀನಿ ಇವಾಗ ನೋಡಿ. ಈ ರೀತಿ ದಾರದಿಂದ ಕಟ್ಟಿ ಅದರೊಳಗೆ ದೀಪ ಇಟ್ಬಿಟ್ರೆ ಬಹಳ ಸುಂದರವಾಗಿ ಕಾಣುತ್ತೆ. ಹೀಗೆ ನೀವು ಒಂದೇ ಒಂದು ಅಲ್ದಲೆ ಈ ಥರದ್ದು 2-3 ಮಾಡಿ ಒಂದ್ರ ತಳಗೊಂದು ಇಲ್ಲೂ ಕಟ್ಬಿಟ್ಟು ಒಂದ್ರ ತಳಗೊಂದು 4-5 ಕೂಡ ಈ ಥರ ಹಾಕ್ಬೋದು. ಇದು ಸಂಜೆ ಹೊತ್ತು ಈ ದೀಪಗಳು ಹತ್ಕೊಂಡಾಗ ತುಂಬ ಸುಂದರವಾಗಿ ಕಾಣುತ್ತೆ. ಈಗ ನಾನು ಡಾರ್ಕ್ ಬ್ಯಾಕ್ಗ್ರೌಂಡಲ್ಲಿ ದೀಪ ಹತ್ಕೊಂಡ್ರೆ ಹೇಗೆ ಕಾಣುತ್ತೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ದಾರ ಕಟ್ಟಿರೋದು ಒಂದು ದೀಪ ಇದು. ನಿಮಗೆ 3 ದೀಪ ಇರೋದನ್ನು ತೋರಿಸ್ತೀನಿ ಇವಾಗ. ಅದ್ರ ತಳಗೊಂದಿಟ್ಟರೆ ಹೇಗೆ ಕಾಣುತ್ತೆ ಅಂತ ಗ್ರಾಫಿಕಲ್ಲಾಗಿ ಮಾಡಿದ್ದೀನಿ ನೋಡಿ. 3-4 ದೀಪಗಳು ಒಂದ್ರ ತಳಗೊಂದು ದಾರ ಕಟ್ಟಿ ಕಟ್ಟಿ ಇಳಿಬಿಟ್ರೆ ತುಂಬಾ ಸೊಗಸಾಗಿ ಕಾಣುತ್ತೆ. ಅದು ಗಾಳಿಗೆ ಸ್ವಲ್ಪ ಅಲ್ಲಾಡ್ತಾನೂ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ದಯವಿಟ್ಟು ನೀವೆಲ್ಲ ಟ್ರೈ ಮಾಡಿ, ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ.